ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ಒಂದು ಮೂರು ಶಬ್ದಕ್ಕೆ ಬಹಳ ಮಹತ್ವ ಕೊಡಬೇಕಾಗತ್ತೆ. ಈ ಮೂರು ಶಬ್ದಕ್ಕೆ ಮಹತ್ವ ಕೊಟ್ಟೇವು ಅಂತಂದ್ರ ನಮ್ಮ ಜೀವನಕ್ಕೊಂದು ಮಹತ್ವ ಬರ್ತದ. ಮಹತ್, ಬೃಹತ್, ದೊಡ್ಡದು. ನಮ್ಮ ಜೀವನ ಹಿರಿದಾಗ್ತದ, ನಮ್ಮ ಜೀವನ ದೊಡ್ಡದಾಗ್ತದ, ನಮ್ಮ ಜೀವನ ಚಂದ ಆಗ್ತದ. ಈ ಮೂರು ಶಬ್ದಗಳಿಗೆ ನಾವು ಮಹತ್ವವನ್ನ ನೀಡಿದರೆ ಮತ್ತು ನಮ್ಮ ಜೀವನದಲ್ಲಿ ಆ ಮೂರು ಶಬ್ದಗಳಿಗೆ ಸ್ಥಾನವನ್ನ ನೀಡಿದರೆ. ಮೂರು ಶಬ್ದ ಯಾವಂತಂದ್ರೆ, ಒಂದು ಯೋಗ, ಭೋಗ, ರೋಗ. ನಾವು ಅನೇಕ ರೋಗಗಳಿಂದ ಇವತ್ತು ಬಳಲ್ತಾ ಇದ್ದೀವಿ. ರೋಗವಿಲ್ಲದ ಜೀವನ ಇಲ್ವೇ ಇಲ್ಲ. ಅವಾಗವಾಗ ರೋಗ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು. ಅದು ಅಪರೂಪದ ಅತಿಥಿಯಾಗಿರ್ಬೇಕು ರೋಗ ಎನ್ನುವುದು. ರೋಗ ಎನ್ನುವುದು ಅಪರೂಪದ ಅತಿಥಿಯಾಗಿ, ಅಂದ್ರೆ ದೇಹದಲ್ಲಿ ಏನಾದರೂ ಕಲ್ಮಶ ಇದ್ರೂ ಹೊರ ಹಾಕ್ಲಿಕ್ಕೆ ಅದೊಂದು ದಾರಿ. ಮತ್ತು ದೇಹಕ್ಕೆ ವಿಶ್ರಾಂತಿ ಬೇಕು ಅನಿಸಿದಾಗ ಅದೊಂದು ದಾರಿ. ಅಪರೂಪದ ಅತಿಥಿಯಾದರೆ ರೋಗ, ಅವಾಗ ಅದೊಂದು ನಮ್ದು ವರವಾಗಿರ್ತದೆ, ದೇಹಕ್ಕೊಂದು ಪೂರಕವಾಗಿರ್ತದೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಯದ ಅಂದ್ರೆ ಅದು ಪರ್ಮನೆಂಟ್ ಅತಿಥಿ ಆಗ್ಯದ ನಮ್ಮ ನಮ್ಮ ದೇಹಕ್ಕೆ. ರೋಗ ವರ್ಷದಲ್ಲಿ ಹಂಗೆ ಬರ್ತಿರ್ತದೆ, ಹೋಗ್ತಿರ್ತದೆ, ಬರ್ತಿರ್ತದೆ, ಹೋಗ್ತಿರ್ತದೆ. ಹಿಂಗಾಗಿ ನಮ್ಮ ಆರೋಗ್ಯ ಅನ್ನುವುದು ನಮ್ಮ ಮರೀಚಿಕೆ ಆಗ್ಬಿಟ್ಟು ಯಾವಾಗೋ ಒಂದ್ ಬಾರಿ ಬರ್ಬೇಕಾದಂತ ರೋಗ ಯಾವಾಗ ಯಾವಾಗೋ ಬರಕತ್ತದ ಈಗ. ಅದೇ ನಮ್ಮ ಸಮಸ್ಯೆ ಆಗೋದು. ಈ ರೋಗಕ್ಕೆ, ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ಭೋಗ. ನಮ್ಮ ಭೋಗದ ವಿಷಯ ಏನದವ, ನಮ್ಮ ಭೋಗದ ವಿಚಾರಗಳೇನದವ, ನಮ್ಮ ಭೋಗದ ಕ್ರಿಯೆಗಳೇನದಲ್ಲ, ಅದು ನಮ್ಮ ರೋಗಕ್ಕೆ ಮೂಲ ಕಾರಣ ಆಗ್ಬಿಟ್ಟು. ನಾವು ಏನ್ ಭೋಗಿಸ್ತೀವಿ ಅದ್ರ ಫಲಿತಾಂಶ ಇರ್ತದ. ಆ ಫಲಿತಾಂಶದಲ್ಲಿ ರೋಗ ಆಗ್ತ. ಯಾಕಂದ್ರೆ ನಾವು ಭೋಗಿಸುವಲ್ಲಿ ತಪ್ಪಾಗಿ ಭೋಗಿಸ್ತಾ ಇದ್ದೀವಿ. ಇಲ್ಲಿ ಬೀಜ ಬಿತ್ತುವುದೇ ತಪ್ಪಾಗಿ ಬಿತ್ತಕತ್ತೀವಿ, ಮುಂದೆ ಬೆಳೆ ಚಲೋ ಆತ ಏನ್ ಬರಕ್ ಸಾಧ್ಯ ಅಲ್ಲ. ಅಡಿಗೆನೇ ತಪ್ಪು ಮಾಡಕತ್ತೀವಿ, ಮುಂದೆ ಸೊಗಸಾದ ಅಡಿಗೆ ಸಿದ್ಧತೆ ಹೆಂಗಾಗ್ತದ? ಅದ ನಾವು ನಮ್ಮ ಮನಸ್ಸಿಗೆ ಬಂದಂಗೆ ಮನಸ್ಸಿನ ನಿಯಂತ್ರಣಗಳು ನಾವು ಕಳೆದು ಹೋಗ್ಬಿಟ್ವಿ. ಮನಸ್ಸು ಕೇಳ್ದಂಗ ನಾವು ಕೇಳಕತ್ತೀವಿ, ಮನಸ್ಸು ಕುಣಸ್ದಂಗ ಕುಣಿಯಾಕತ್ತೀವಿ, ಭೋಗನು ಮನಸ್ಸಿನ ಪ್ರಕಾರ ಮಾಡಕತ್ತೀವಿ. ಯಾವುದೋ ಒಂದು ತಿನಿಸು ನಮ್ಗೆ ಇಷ್ಟ ಆಯ್ತು ಅಂದ್ರೆ ಅದು ಸಾಕಂತಿರ್ತದ, ನಾಲ್ಗೆ ಬೇಕಂತಿರ್ತದ, ಮನಸ್ಸನ್ನು ಬೇಕಂತಿರ್ತದ, ಮತ್ತೆ ಹಾಕ್ತೀವಿ. ಸಾಕಂದರೂ ಕೂಡ ಅತಿ ಆಸೆಯಿಂದ ಹಾಕ್ತಿವಲ್ಲ, ಅದು ರೋಗಕ್ಕೆ ಕಾರಣ ಆಗ್ತದ. ಇಲ್ಲಿ ಭೋಗಿಸ್ತಾ ಇರ್ತೀವಿ, ಆ ಆಸ್ವಾದದ ಭೋಗ ನಡೆದಿರ್ತದ, ಅದು ಆರೋಗ್ಯದ ಕಡೆಗೆ ನಾವು ಗಮನನೇ ಕೊಡೋದಿಲ್ಲ. ತಲೆಯಲ್ಲಿ ಅದೆಷ್ಟೋ ವಿಚಾರಗಳನ್ನು ಹಾಕೊಂತೀವಿ, ಅವುಗಳನ್ನು ನಾವು ಗುಲಾಮರಾಗಿ ಕೆಲವೊಂದು ವಿಚಾರಗಳಿಗೆ. ಮೊಬೈಲ್ ನೋಡ್ರಿ, ಕೆಲವೊಬ್ರು ರೀಲ್ಸ್ ನೋಡಕತ್ತಾರ ಅಂದ್ರೆ ಹಿಂಗ್ ನೋಡ್ತಾರ, ಹಿಂಗ್ ನೋಡ್ತಾರ, ನೋಡ್ತಾರ ನೋಡ್ತಾರ ನೋಡ್ತಾರ, ಅದರಲ್ಲೇ ಮುಳುಗೋಗಿರ್ತಾರ. ಇತ್ತೀಚಿನ ದಿನಗಳಲ್ಲಿ ವಯಸ್ಸಾದವರು ಕೂಡ ರೀಲ್ಸ್ ಅಡಿಯಾಣ ಆಗಿಬಿಟ್ಟ. ಅವ್ರಿಗೆ ಅದ್ರ ಹೊರಬರೋಕ ತಕ್ಷಣಕ್ಕೆ ಆಗೋದೇ ಇಲ್ಲ. ಅದರಿಂದಾಗಿ ಆ ಒಂದು ಭೋಗ ಅದನ್ನು ಕೂಡ ಭೋಗನೇ. ಈ ರೀತಿಯಾಗಿ ನಾವು ಶರೀರದಿಂದ ರುಚಿ, ವಾಸನೆಯ, ಸ್ಪರ್ಶದ, ಸುಂದರ ದೃಶ್ಯಗಳ, ಸುಂದರ ಶಬ್ದದ ಆಲಿಸುವಿಕೆಯಲ್ಲಿ ಭೋಗಿಸ್ತಾ ಇದ್ದೀವಿ. ನಾವು ಸಾಕಷ್ಟು ಭೋಗಿಸ್ತಾ ಇದ್ದೀವಿ. ಆ ಭೋಗದಲ್ಲಿ ಇತಿ ಮಿತಿಗಳು ಎರಡು ಮೀರಿ ಹೊಂಟ್ಬಿಟ್ಟಿವಿ. ಇತಿ ಮಿತಿ ಇಲ್ಲದ ಭೋಗ ನಮ್ದಾಗಿ ಬಿಟ್ಟವ್ರು. ಹಂಗಾಗಿ ನಾವು ರೋಗಕ್ಕೆ ತುತ್ತಾಗಕತ್ತೀವಿ. ಭೋಗದಲ್ಲಿ ಒಂದಿಷ್ಟು ನಾವು ಇತಿಮಿತಿ ತಂದೆವು ಅಂತಂದ್ರ, ಊಟದಲ್ಲಿ ಒಂದಿಷ್ಟು ಇತಿಮಿತಿ ತಂದೆವು ಅಂತಂದ್ರ ಅದೆಷ್ಟೋ ರೋಗ ರೋಗ ಕಾಣೆ ಆಗಿ ಹೋಗ್ಬಿಡ್ತಾವ. ನಾವು ಮಾಡುವ ವಿಚಾರಗಳ ಇತಿಮಿತಿ ತಂದೆವು ಅಂತಂದ್ರ ಇನ್ನೆಷ್ಟೋ ಮಾನಸಿಕ ರೋಗಗಳು ದೂರ ಆಗಿ ಹೋಗ್ತಾವ. ಊಟದಿಂದ ದೇಹದ ರೋಗಗಳು ದೂರ ಆದ್ರ ವಿಚಾರಗಳಿಂದ ಮಾನಸಿಕ ರೋಗಗಳು ದೂರ ಆಗ್ತಾವ. ಮಾನಸಿಕ ಶುದ್ಧತೆ ನಮ್ಮಲ್ಲಿ ಎಷ್ಟು ಬರ್ತದ ಅಷ್ಟು ನಮ್ಮ ಮನಸ್ಸಿನ ಆರೋಗ್ಯ ಚೆನ್ನಾಗಿರ್ತದ. ನಮ್ಮ ಮನಸ್ಸಿನಾಗ ಬರೀ ಕಸ ಹಾಕೊಂಡ್ ಕುಂದ್ರಕತ್ತೀವಿ, ಅವ್ರ ಬಗ್ಗೆ ವಿಚಾರ ಮಾಡೋದು, ಇವ್ರ ಬಗ್ಗೆ ವಿಚಾರ ಮಾಡೋದು, ಅದು ಮಾಡೋದು, ಇದು ಮಾಡೋದು. ಇನ್ನು ಇದು ನಿಯಂತ್ರಣ ಬರಬೇಕು ಅಂತಂದ್ರೆ ನಮ್ಮ ಭೋಗಕ್ಕೊಂದು ನಿಯಂತ್ರಣ ಬರಬೇಕು, ಭೋಗದಲ್ಲಿ ಒಂದು ಅರಿವು ನಮಗ್ ಬರ್ಬೇಕಂದ್ರೆ ನಾವು ನಮ್ಮ ಜೀವನದಲ್ಲಿ ಯೋಗವನ್ನು ಅಳವಡಿಸ್ಕೊಳ್ತೇವೆ. ಯೋಗವನ್ನು ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ಜೀವನದ ಭೋಗಕ್ಕೆ ಒಂದು ನಿಯಂತ್ರಣ ಬರ್ತದ. ಆ ಭೋಗಕ್ಕೆ ನಿಯಂತ್ರಣ ಬರೋದ್ರಿಂದಾಗಿ ರೋಗ ಕಡಿಮೆ ಆಗೋಗ್ಬಿಡ್ತದ, ರೋಗ ಹೊರಟೋಗ್ಬಿಡ್ತದ.
ಈ ರೀತಿಯಾಗಿ ಯೋಗದಿಂದ ಭೋಗಿಸಿದಾಗ ರೋಗವು ತನ್ನಿಂದ ತಾನೇ ದೂರವಾಗಿ ಹೋಗ್ತದೆ. ಯೋಗ ಅಂದ್ರೆ ಏನು? ಪರಮಾತ್ಮನ ಜೊತೆ ಒಂದಾಗುವುದು ಅಂತ. ನಮ್ಮ ಮನಸ್ಸಿನೊಂದಿಗೆ ಈಗೇನು ಒಂದಾಯ್ತು, ಮನಸ್ಸಿನ ಗುಲಾಮನಾಗಿ ನಾವು ವರ್ತಿಸ್ತಾ ಇದೀವಲ್ಲ, ಅದರಿಂದ ಸ್ವಲ್ಪ ಹೊರಬಂದು ನಿಜ ಪ್ರಪಂಚದೊಂದಿಗೆ ಒಂದಾಗುವುದು. ನಮ್ಮ ಅಲ್ಲಿ ಹೇಳ್ತದ, ಇಲ್ಲಿಗೆ ರುಚಿ ಮುಗಿತಪ್ಪ ತಮ್ಮ ಅಂತ ಹೇಳ್ತದ. ನೋಟ ಇರತ್ತದ, ಇಲ್ಲಿ ಸಾಕು ಅಂತೇಳಿ. ಕಿವಿಗಳು ಹೇಳ್ತಾವ, ಸಾಕು ಇದು ಆಲಿಸುವುದು ಅಂತ. ಆನಂದ ಮೊದಲು ಮೊದಲು ಸಿಗುತ್ತದ ನಮ್ಗೆ, ಅದಕ್ಕೊಂದು ಕೊನೆ ಇರ್ತದ. ಆ ಕೊನೆಯ ಘಟ್ಟ ನಮ್ಗೆ ಗೊತ್ತಾಗಕ್ ಶುರುವಾಗ್ತದ. ಯೋಗದಿಂದ ಗೊತ್ತಾಗಕ್ ಶುರುವಾದಾಗ ಅಲ್ಲಿಗೆ ನಾವು ಅದರಿಂದ ಹೊರಬರ್ಬೇಕಷ್ಟೆ. ಹೊರಬರುವ ಕೆಲಸ ನಮ್ಮಿಂದ ಆಗ್ತದೆ ಯಾವಾಗ ನಾವು ಯೋಗವನ್ನ ಅಪ್ಪಿಕೊಂಡಾಗ. ಯೋಗದಲ್ಲಿ ಧ್ಯಾನವೂ ಒಂದು. ಯೋಗವನ್ನು ಹೊರತುಪಡಿಸಿ ಧ್ಯಾನ ಬೇರೆ ಅಲ್ಲ, ಯೋಗದ ಒಂದು ಭಾಗನೇ ಧ್ಯಾನ. ಯೋಗ ದೇಹದಿಂದ ಶುರುವಾಗಿ ಮನಸ್ಸಿನಿಂದ ಸಾಗಿ ಅದು ಮಹತ್ಗೆ ತಲುಪ್ತದೆ. ನಾವಿನ್ನೂ ಯೋಗ ಅಂದ್ರೆ ದೇಹದ ಮಟ್ಟಕ್ಕೆ ಉಳ್ಕೊಂಡ್ಬಿಟ್ಟು ಅದನ್ನ ಮೀರಿ ಮಾನಸಿಕ ಮಟ್ಟಕ್ಕೆ ಹೋಗ್ತಂದ್ರೆ ಅಲ್ಲಿ ಧ್ಯಾನಕ್ಕೆ ನಾವು ಸೇರ್ಬೇಕಾಗ್ತದೆ. ಧ್ಯಾನದಿಂದ ಎಲ್ಲದರ ಮೇಲೂ ನಮ್ಮ ನಿಯಂತ್ರಣ ಬರಕ್ ಶುರುವಾಗ್ತದ. ಆಗ ರೋಗಗಳು ನಮ್ಮಿಂದ ದೂರವಾಗಿ ಹೋಗಕ್ ಶುರುವಾಗ್ತವೆ. ಧನ್ಯವಾದಗಳು.